Hi, welcome to mini vlog. ಇವತ್ತು ನಮ್ಮ ಊರು ಹಬ್ಬ ಮಾಡ್ತಾ ಇದ್ದೀವಿ ನಾವು. ಈ ಥರ ದ ಬಾಗಿಲಿಗೆ ದೇ ತೋರಣ ಎಲ್ಲ ಕಟ್ಕೊಂಡು ದೀಪಗೆಲ್ಲ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದೆ ನಾನು. ಈ ಥರ ತೋರಣ ಎಲ್ಲ ಕಟ್ಟಿ ಲಕ್ಷಣವಾಗಿ ನೀಟಾಗಿ ನೆಮ್ಮದಿಯಾಗಿ ಪೂಜೆ ಮಾಡಬೇಕು ಯಾವತ್ತಿದ್ರೂ. ಅರ್ಜೆಂಟ್ ಅರ್ಜೆಂಟಲ್ಲಿ ಪೂಜೆ ಮಾಡೋದು ನನಗೆ ಇಷ್ಟ ಆಗಲ್ಲ. ಸೊ ಈ ಥರ ತಂಬಿಟ್ಟು ಮಾಡಿ ದೇವ್ರ ಹತ್ರ ಇಟ್ಟು ನಾವು ದೇವಸ್ಥಾನಕ್ಕೆ ಎತ್ಕೊಂಡೋಗಿ ಬೆಳಗ್ಕೊಂಡು ಬಂದು ದೇವರಿಗೆ ಮಾಡ್ತೀವಿ. ನಿಮ್ಮೂರಲ್ಲಿ ಈ ಥರ ಮಾಡ್ತೀರಾ ಊರಬ್ಬ ಅಂತ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಕಡೆಯಿಂದ ದೇ ಅಮ್ಮವ್ರ ತಾಯಿನ ಎತ್ಕೊಂಬಂದು ಪೂಜೆ ಮಾಡಿ ಊರು ಸುತ್ತು ಮೆರವಣಿಗೆ ಮಾಡಿ ಎತ್ಕೊಂಡು ಹೋಗ್ತಾರೆ ವಾಪಸ್ಸು. ಎಲ್ಲ ಅಮ್ಮವ್ರ ತಾಯಿನೇ ಬರೋದು ಊರು ಸುತ್ತು. ಕರ್ಕದಮ್ಮ, ಅಣ್ಣಮ್ಮ, ಮಾರಿಯಮ್ಮ, ಎಲ್ಲಮ್ಮ, ದುರ್ಗದಮ್ಮ, ಆಮೇಲೆ ಇನ್ನು ಕೆಲವಷ್ಟು ತಾಯಂದ್ರು ಇದ್ದಾರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಬೇರೆ ಕಡೆಯಿಂದ ಕರ್ಕೊಂಬಂದು ಈ ಥರ ಪೂಜೆ ಮಾಡಿ ದೇವರಿಗೆಲ್ಲ ದೀಪ ಬೆಳಗ್ತೀವಿ. ಇಲ್ಲಿ ಮಾರಿಯಮ್ಮ ಟೆಂಪಲ್ಲು ಈ ಥರ ಪೂಜೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಕರಕದಮ್ಮ ಅಮ್ಮವರು ಊರು ತುಂಬ ಊರು ಸುತ್ತು ಬಂದು ಎಲ್ಲರಿಗೂ ಆಶೀರ್ವಾದ ಮಾಡಿ ಮತ್ತೆ ಹೋಗ್ತಾ ಇದೆ. ಈಗ ನಾವು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನಾಟಿ ಕೋಳಿ, ಎಗ್ಗು, ಆಮೇಲೆ ಮಟನ್ ಸಾಂಬಾರು, ಎಲ್ಲ ಮಟನ್ ಸಾಂಬಾರು ರೆಡಿಯಾಗಿದೆ. ಇಲ್ಲಿ ಕಬಾಬು, ಕಬಾಬ್ಗೆಲ್ಲ ಕಲಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಇವಾಗ ಮ ಬಿರಿಯಾನಿ ಲಾಸ್ಟ್ಗೆ ಬಿರಿಯಾನಿ ಮಾಡೋಣ ಅಂತ ಬಿರಿಯಾನಿ ಮಾಡ್ತಾಯಿದ್ದಾರೆ. ಸೊ ಕ್ವಾಂಟಿಟಿ ಎಲ್ಲ ದೊ ಜಾಸ್ತಿ ಜಾಸ್ತಿ ಇರಬೇಕಾದ್ರೆ ಎಲ್ಲ ನೋಡಿಕೊಂಡು ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಬಾಯ್ಲ್ ಆಗಿದೆ ಎಗ್ಸು, ಇಲ್ಲಿ ಬಿರಿಯಾನಿ ರೆಡಿ ಆಯಿತು. ಬಿರಿಯಾನಿ ಘಮ್ ಅಂತ ಇದೆ. ಸೊ ಇವಾಗ ಗೆಸ್ಟ್ ಎಲ್ಲ ಬರ್ತಾರೆ, ಅವ್ರಿಗೆಲ್ಲ ಸರ್ವ್ ಮಾಡಬೇಕು. ಹಾಗೆ ಇಲ್ಲಿ ನಾಟಿ ಕೋಳಿ ಚಾಪ್ಸ್, ಹಾಗೆ ವೆಜ್ ಅವ್ರಿಗೆ ಮೆಂತೆ ಬಾತ್, ಆಮೇಲೆ ಜಾಮೂನ್ ರೆಡಿ ಆಗ್ತಾಯಿದೆ ನೋಡಿ, ಜಾಮೂನ್ ಮಾಡ್ತಾಯಿದ್ದೀನಿ. ಹಾಗೆ ಲಾಸ್ಟಿಗೆ ಕಬಾಬ್ ಸುಟ್ಬಿಡೋಣ ಅಂತ ಕಬಾಬ್ ಮಾಡ್ತಾಯಿದ್ದೀನಿ. ನಾನು ಅಷ್ಟೊಂದು ನಾನು ಹೆಲ್ಪ್ ಮಾಡಿಲ್ಲ ಮಮ್ಮಿಗೆ. ಮನೆ ಎಲ್ಲ ಮಾಡ್ಕೊಂಬಿಟ್ರು ಬೆಳಗ್ಗೆ ಎದ್ದಿದ ತಕ್ಷಣ. ನಾನು ಕೈಲ್ದ ಕೈಲಾಷ್ಟು ಆದಷ್ಟು ನಾನು ಮಾಡಿದೆ. ಹಾಗೆ ಜ್ಯೂಸ್ ಕುಡ್ಕೊಂಬರೋಣ ಅಂತ ಆಚೆ ಹೋದ್ವಿ. ಲಾಸ್ಟ್ಗೆ ನಾನು ಚೊಟ್ಟು ಮೊಟ್ಟು ಫ್ರೆಂಡ್ಸ್ ಬಂದರು, ಅವರೆಲ್ಲ ಊಟ ಮಾಡಿಕೊಂಡು ಮನೆಗೆ ಹೋದರು. ಸೊ ಹೀಗಿತ್ತು. ಸೊ ಶುಭರಾತ್ರಿ, thank you.